ದಲಿತ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷ ವೆಂಕಟರಮಣಸ್ವಾಮಿ ಮಾತನಾಡಿ, ಭಾರತ ದೇಶದಲ್ಲಿ ಸುಮಾರು 10 ಲಕ್ಷ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಸಂಘಟನೆಗಳಿವೆ. ಅವರ ಹೆಸರಿನಲ್ಲಿ ಸಮಾನತೆ, ಸಹಬಾಳ್ವೆ, ಐಕ್ಯತೆ, ಶ್ರೇಷ್ಠತೆ ಹಾಗೂ ಸಾರ್ವಭೌಮತೆ ಹೊಂದಿದೆ. ದೇಶದ ಐಕ್ಯತೆಗೆ ಅಂಬೇಡ್ಕರ್ ರಚಿಸಿರುವ ಸಂವಿಧಾನವೇ ಕಾರಣವಾಗಿದೆ. ಅಲ್ಲದೆ ನಾವೆಲ್ಲರೂ ಸಮಾನರು ಹಾಗೂ ಸಹಬಾಳ್ವೆಯಿಂದ ಬದುಕಬೇಕು ಎಂದು ತಿಳಿಸುತ್ತದೆ. ನಾನು ಅಂಬೇಡ್ಕರ್ ಅವರ ಕುಟುಂಬದ ಜೊತೆ ನಿಕಟವಾಗಿ ಸಂಪರ್ಕದಲ್ಲಿದ್ದೇನೆ. ಅವರ ಕುಟುಂಬದವರು ಸರಳವಾಗಿ ಜೀವನ ಮಾಡುತ್ತಿದ್ದಾರೆ. ಅವರು ಬಳಸುತ್ತಿದ್ದ ಪೆನ್ನು ಹಾಗೂ ಕೋಟು ಸೇರಿದಂತೆ ಇತರೆ ವಸ್ತುಗಳನ್ನು ಮ್ಯೂಸಿಯಂಗಳಿಗೆ ನೀಡಿ ಭಾರತ ದೇಶದ ಜನ ಅವುಗಳನ್ನು ಸ್ಪರ್ಶಿಸಿ ಇಂತಹ ಮಹಾನ್ ಚೇತನ ನಮ್ಮ ದೇಶದಲ್ಲಿ ಹುಟ್ಟಿರುವುದು ತುಂಬ ಸಂತೋಷ ಎಂದು ಹೆಮ್ಮೆ ಪಡುತ್ತಿದ್ದಾರೆ. ಇಂಥವರ ಹೆಸರಿನಲ್ಲಿ ಸಂಘಟನೆಯ ಜವಾಬ್ದಾರಿ ಹೊತ್ತಿರುವ ಇರಸವಾಡಿ ಸಿದ್ದಪ್ಪಾಜಿ ಅವರು ಸಂಘಟನೆ ಬಲಪಡಿಸಲು ನಮ್ಮ ಸಹಕಾರವು ಎಂದೆಂದೂ ಇರುತ್ತದೆ ಎಂದು ತಿಳಿಸಿದರು.
ಇಡೀ ಭಾರತ ದೇಶದಲ್ಲಿ 10 ಲಕ್ಷ ಅಂಬೇಡ್ಕರ್ ಹೆಸರಿನಲ್ಲಿ ಸಂಘಟನೆಗಳಿವೆ. 10 ಲಕ್ಷ ಇದೇನು ಸಾಮಾನ್ಯ ಅಲ್ಲ. 10 ಲಕ್ಷ ಸಂಘಟನೆ ಅಂತಂದರೆ ಈ ಅಂಬೇಡ್ಕರ್ ಹೆಸರಿನಲ್ಲಿ ಸಮಾನತೆ, ಸಹಬಾಳ್ವೆ, ಐಕ್ಯತೆ, ಶ್ರೇಷ್ಠತೆ ಮತ್ತು ಈ ದೇಶದ ಬದ್ಧತೆ, ಈ ದೇಶದ ಸಾರ್ವಭೌಮತೆ ಕುರಿತು ಅಂಬೇಡ್ಕರ್ ಅವರ ಸಾಧನೆ ಸಂವಿಧಾನ ಸಾಮಾನ್ಯವಾಗಿ ಕೆಲಸ ಮಾಡಿಲ್ಲ. ಇವತ್ತು ನಮ್ಮ ದೇಶದ ಐಕ್ಯತೆಯನ್ನು ಹಿಡಿದಿಟ್ಟಿದೆ ಅಂದರೆ ಬಾಬಾ ಸಾಹೇಬ್ರವರು ಬರೆದಿದ್ದಂಥ ಸಂವಿಧಾನ ಕಾರಣ. ಎಲ್ಲರೂ ಈಕ್ವಲ್. ನೀವು ಯಾವುದೇ ಧರ್ಮ ನೀವು ಎಲ್ಲೆಲ್ಲ ಆಚರಣೆ ಮಾಡ್ಕೊಳ್ಳಿ, ಮನೇಲಿ ಹೊರಗಡೆ ಬಂದಾಗ ನಾವೆಲ್ಲ ಈ ಸಮಾನರು, ಒಬ್ಬರಿಗೊಬ್ಬರು ಸಹಬಾಳ್ವೆಯಿಂದ ಇರಬೇಕು ಅಂತಕ್ಕ ವಿಚಾರವನ್ನು ಬಾಬಾ ಸಾಹೇಬ್ರು ಹೇಳಿದ್ದಾರೆ. ನಿಜವಾಗ್ಲೂ ಕಪ್ಸೋಗಿವ್ರೆ, ಈ ದೇಶದಲ್ಲಿ ಬಾಬಾ ಸಾಹೇಬ್ರ ಫ್ಯಾಮಿಲಿ ಇವತ್ತು ಹೆಂಗೆ ವಾಸ ಅವರ ಫ್ಯಾಮಿಲಿ ಜೊತೆಲಿ ಭಾಳ ನಿಕಟವಾದ ಸಂಪರ್ಕದಲ್ಲಿದ್ದೀನಿ. ಹೇಗೆ ಸರಳವಾಗಿ ಬದುಕ್ತಾ ಇದ್ದಾರೆ ಅಂದರೆ, ಒಬ್ಬರು ಲೆಕ್ಚರು, ಸೊಸೆ ಮೊಮ್ಮಗಳು ಮೇಡಮ್, ಇನ್ನೊಬ್ಬರು ಲಾಯರು. ಇವತ್ತು ಅವರು ಬಾಬಾ ಸಾಹೇಬರು ಉಪಯೋಗಿಸಿದಂಥ ಪೆನ್ ಇರ್ಬೋದು, ಅವ್ರ ಶೂ ಇರ್ಬೋದು, ಕೋಟ್ ಇರ್ಬೋದು, ಬಟ್ಟೆ ಇರ್ಬೋದು, ಕೋಟಿ ಕೋಟಿ ತಗೊಳ್ಳೋರು ಇದ್ದಾರೆ. ಅವ್ರ ಫ್ಯಾಮಿಲಿ ಏನು ಮಾಡಿದ್ರು ಗೊತ್ತೇ? ಇದು ನಮ್ಮ ಫ್ಯಾಮಿಲಿ ಸಂಬಂಧಪಟ್ಟದಲ್ಲ, ಇದು ರಾಷ್ಟ್ರಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳಿ ಇವತ್ತು ಇಡೀ ರಾಷ್ಟ್ರದ ಮ್ಯೂಸಿಯಮ್ಮು, 5 ಕಡೆ ಏನು ಮ್ಯೂಸಿಯಂ ಇದೆ ಅದನ್ನು ಪ್ರತಿಯೊಬ್ಬರು ನೋಡಿ ಮುಟ್ಟಿ ಸ್ಪರ್ಶ ಮಾಡಿ ಆನಂದಿಸ್ತಾ ಇದ್ದಾರೆ. ಇಂಥ ಒಬ್ಬ ಮಹಾನ್ ಚೇತನ ನಮ್ಮ ದೇಶದಲ್ಲಿ ಹುಟ್ಟದಲ್ಲ ಅಂತಕ್ಕಂಥದ್ದು ಪ್ರತಿಯೊಬ್ಬ ಭಾರತೀಯನಿಗೆ ಈಗ ಮನನ ಆಯ್ತಾ ಇದೆ.
ಸಿದ್ದಪ್ಪಾಜಿಯವರು ಅದನ್ನು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗೋದ್ರ ಮೂಲಕ ನೊಂದವರಿಗೆ ನ್ಯಾಯ ಒದಗಿಸೋ ಕೆಲಸವನ್ನ ಮಾಡ್ಕೊಳ್ಳುವಂಥವ್ರು ಇದ್ದಾರೆ. ಆದರೆ ಆ ರೀತಿ ಆಗಬಾರ್ದು. ಒಂದು ಸಂಘಟನೆ ಏನಿದೆ ಅದು ನಿಜವಾಗ್ಲೂ ಬಡವರಿಗೆ, ನೊಂದವರಿಗೆ, ದೀನದಲಿತರಿಗೆ ನ್ಯಾಯ ಕೊಡೋದ್ರ ಮೂಲಕ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಬೇಕು. ಅದೇ ನಿಟ್ಟಿನಲ್ಲಿ ನಮ್ಮ ಆತ್ಮೀಯರು ಸಿದ್ದಪ್ಪಾಜಿಯವರು ಸಾಗಬೇಕಾಗಿದೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ನಾಲ್ಕನೇ ಅಂಗವಾದ ಪತ್ರಿಕಾ ರಂಗದಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಯಳಂದೂರಲ್ಲಿ ತಮ್ಮದೇ ಆದ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಳೋದ್ರ ಮೂಲಕ ಒಳ್ಳೆ ಕೋಚಿಂಗ್ ಕೊಟ್ಟು ಮಕ್ಕಳನ್ನ ನವೋದಯ ಇದಕ್ಕೆ ಕಳಿಸ್ತಾ ಇದ್ರು. ಶಾಲೆಗೆ ವಿದ್ಯಾರ್ಥಿಗಳನ್ನ ಹುಟ್ಟಾಕ್ತಾ ಇದ್ರು, ಒಳ್ಳೆ ಪ್ರತಿಭೆಗಳನ್ನ. ನಾನು ಸುಮಾರು ಸತಿ ಹೇಳ್ತಿದ್ದೆ, ಪತ್ರಿಕಾ ರಂಗಕ್ಕೆ ಯಾಕ್ರಿ ಬರ್ತೀರಾ, ಅಲ್ಲೇ ಈ ತರ ಒಳ್ಳೆ ಕೆಲಸ ಮಾಡಿ ನೀವು ಶಿಕ್ಷಣ ಕ್ಷೇತ್ರದಲ್ಲಿ ಮುಂದುವರಿಬೇಕು ಅಂತ ಹೇಳ್ತಾ ಇದ್ರು. ತುಂಬಾ ಚರ್ಚೆಗಳು ಮಾಡ್ತಾ ಇದ್ರು. ಈ ವೃತ್ತಿಗೂ ಸಹ ಇಲ್ಲ ಸರ್, ಅದನ್ನ ನಾನು ಬಿಡಲ್ಲ, ಅದನ್ನು ಮುಂದುವರಿಸ್ತೀನಿ, ಅದ್ರ ಜೊತೆಗೆ ಇದನ್ನು ಮಾಡ್ತೀನಿ ಅಂತ ಹೇಳಿದ್ರು. ಏನು ನಾಲ್ಕನೇ ಅಂಗ ಇದೆ, ಇದ್ರ ಮೂಲಕ ಜನರಿಗೆ ಸೇವೆ ಮಾಡೋದ್ರ ಮೂಲಕ ಅವರ ಮೂಲ ವೃತ್ತಿಯನ್ನು ಸಹ ಬಿಡದೆ ಇದನ್ನ ಒಂದು ಒಳ್ಳೆ ಕ್ಷೇತ್ರವನ್ನಾಗಿ ಮಾಡಬೇಕು. ಅಂದ್ರೆ ಶಿಕ್ಷಣ ಕ್ಷೇತ್ರ ಈಗ ಎಷ್ಟೋ ಜನ ಮಕ್ಕಳಿಗೆ ಕೆಲವು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸೋಕೆ ಇಲ್ಲಿ ಒಳ್ಳೆಯ ಅವಕಾಶಗಳಿಲ್ಲ ಅಂತ ಒಂದು ಕೇಂದ್ರವಾಗಿ ಇದು ಒಂದು ಇವತ್ತು ಬಾಗಿಲು ತೆಗೆದು ಉದ್ಘಾಟನೆ ಮಾಡಿಸ್ಕೊಡ್ಬಾರ್ದು. ಈ ಜ್ಯೋತಿ ಏನಿದೆ ಅದನ್ನ ನಿರಂತರವಾಗಿ ಉರಿಬೇಕು ಅಂದ್ರೆ ಅವರು ಇಲ್ಲಿ ಒಂದು ಕೋಚಿಂಗ್ ಸೆಂಟರ್ ತರ ಮಾಡ್ಕೊಂಡು ಜನಸಾಮಾನ್ಯರಿಗೆ, ನೊಂದವರಿಗೆ ಶಿಕ್ಷಣವನ್ನ ಕೊಡೋದ್ರ ಮೂಲಕ ಅಂಬೇಡ್ಕರ್ ಏನ್ ಬಯಸಿದ್ರು ಅದಿಲ್ಲಿ ನಡಿಬೇಕಾಗಿದೆ.
ಮಾಡ್ತೀವಿ ಸರ್, ಖಂಡಿತ.
ಅದರ ಮೂಲಕ ಒಳ್ಳೆ ಹೆಸರು ಮಾಡ್ಲಿ, ಒಳ್ಳೆ ಹೋರಾಟಗಳು ಮಾಡ್ಲಿ, ಅದು ಆ ಮೂಲಕ ಅವರ ಹೆಸರು ಚಾಮರಾಜನಗರದಲ್ಲೂ ಸಹ ನೆಲೆಸಿ ಒಳ್ಳೆ ವ್ಯಕ್ತಿತ್ವ ರೂಪುಗೊಳ್ಳಿ, ಅವರು ಇನ್ನಷ್ಟು ಅವ್ರ ಎತ್ತರಕ್ಕೆ ಏರ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಇದಕ್ಕೆ ಸ್ಥಾನಕ್ಕೆ ಚ್ಯುತಿ ಬರದೇ ಥರ ನಾನು ಕೆಲಸವನ್ನು ಮಾಡ್ಕೊಂಡು ಹೋಗ್ತೀವಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಈಗ ರಾಜ್ಯ ಸಮಿತಿ ಆಯ್ಕೆ ಮಾಡಿದ್ದೀವಿ. ಜಿಲ್ಲಾ ಮಟ್ಟ 31 ಜಿಲ್ಲೆಗಳು, ಕೆಲವೊಂದು ಜಿಲ್ಲೆಗಳು ಆಯ್ಕೆ ಮಾಡಿದ್ದೀವಿ, ಕೆಲವೊಂದು ಜಿಲ್ಲೆಗಳು ಆಯ್ಕೆ ಮಾಡಿಲ್ಲ. ಕೆಲವೊಂದು ಜಿಲ್ಲೆದವ್ರು ಬಂದಿದ್ದಾರೆ, ಇಲ್ಲಿ ಕೆಳಗಡೆ ನಿಂತರು. ನೆಕ್ಸ್ಟ್ ಈ ಜಿಲ್ಲಾ ಮಟ್ಟ, ನೆಕ್ಸ್ಟ್ ತಾಲೂಕು ಮಟ್ಟ, ಹೋಬಳಿ ಮಟ್ಟ ಇವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಇದಾದ ನಂತರ ಮಾಡೋಣ ಅಂತ ಇದ್ದೀವಿ. ಇದಾದ ಮೇಲೆ ನೆಕ್ಸ್ಟು ನಾವು ಜಯಂತಿನೂ ಕೂಡ, ಅಂಬೇಡ್ಕರ್ ಜಯಂತಿನೂ ಕೂಡ
ಹೌದಾ? ವೆರಿ ಗುಡ್. ಒಳ್ಳೆದಾಗಲಿ ಸಿದ್ದಪ್ಪಾಜಿ.
ಈ ಕಡೆ ಆ ಕಡೆ ಈ ಕಡೆ
ಹೋಗಿ ಸರ್, ಹೋಗಿ ಸರ್.
ಸರ್.
ಬನ್ನಿ, ಏನಿಲ್ಲ.
ಬೆಳಕಿಗೆ ಬರ್ತಾ ಇದೆ. ಇನ್ನು.